ಸಭೆ, ಸಂಪುಟ ಪುನರ್ರಚನೆ, ನಾಯಕರ ಹೇಳಿಕೆಗಳ ಬಗ್ಗೆ ಒಂದಿಷ್ಟು ಚರ್ಚೆ. ಆಳಂದ ಕ್ಷೇತ್ರದಲ್ಲಿ ಮತಪಟ್ಟಿಗೆ ಬೆಂಕಿ, ಎಸ್ಐಟಿ ದಾಳಿ ವೇಳೆ ಬಿಚ್ಚಿ ಬೀಳಿಸುವ ಅಂಶಗಳು ಪತ್ತೆ. ಫಾರ್ಮ್ ನಂಬರ್ 7ರ ಬಳಕೆ ಒಂದಿಷ್ಟು ಮಾಡಿರುವ ವೋಟರ್ ಐಡಿ ಡಿಲೀಟ್. ಆರ್ಎಸ್ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ಆಯಿತು, ಜಮೀನುಗಳಿಗೂ ಕೂಡ ಬೀಳುತ್ತಾ ಅಂಕುಶ, ಲ್ಯಾಂಡ್ ಆಕ್ಟ್ ಮಾಡುವಂತೆ ಕೈ ನಾಯಕರ ಸಲಹೆ. ಚಿತ್ತಾಪುರದಲ್ಲಿ ನಾಳೆ ಆರ್ಎಸ್ಎಸ್ ಪಥಸಂಚಲನ, ಭಗವಾ ಧ್ವಜಗಳ ತೆರವು, ಮೀಟಿಂಗ್ ಮಾಡಿ ಅನುಮತಿ ನಿರ್ಧಾರ. ರಸ್ತೆ ಅಭಿವೃದ್ಧಿ ಮಾಡ್ತೀನಿ ಅಂದ್ರೆ ಮಾಡ್ಲಿ, ಅವರು ಕೇಳಿದ್ರೆ ರಸ್ತೆಗಳು ಕೊಡ್ತೀವಿ, ಮಜುದಾರ್ ಶಾ ಹೇಳಿಕೆಗೆ ಡಿಕೆ ಪ್ರತಿಕ್ರಿಯೆ. ಹೆಸರು ದೀಪಾವಳಿ ಹಬ್ಬಕ್ಕೆ ಇದೀಗ ಕಾಂಟ್ರಾಕ್ಟರ್ಗಳಿಗೆ ಒಂದಿಷ್ಟು ಗುಡ್ ನ್ಯೂಸ್ ಸಿಗುತ್ತಾ ಅನ್ನುವಂತ ಒಂದಿಷ್ಟು ಅನುಮಾನ ಇದೀಗ ವ್ಯಕ್ತವಾಗ್ತಾ ಇದೆ. ಯಾಕೆ ಅಂತಂದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಟ್ರಾಕ್ಟರ್ಗಳಿಗೆ ಅಸೋಸಿಯೇಷನ್ ಒಂದ್ ಕಡೆ ಭೇಟಿಯಾಗಿದೆ. ಒಂದಿಷ್ಟು ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ ಒಂದಿಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ, ಸಭೆ ನಡೆಸಿದ್ದಾರೆ. ನಿನ್ನೆ ಗುತ್ತಿಗೆದಾರರ ಸುದ್ದಿಗೋಷ್ಠಿ ಬೆನ್ನಲ್ಲೇ ಒಂದಿಷ್ಟು ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ, ಬಾಕಿ ಹಣ ಪಾವತಿಗೆ ಕಾಂಟ್ರಾಕ್ಟರ್ಗಳು ಅಸೋಸಿಯೇಷನ್ ಒಂದಿಷ್ಟು ಒತ್ತಾಯವನ್ನ ಮಾಡಿದೆ. ವಿವಿಧ ಸಮಸ್ಯೆ ಮುಂದಿಟ್ಟು ಸಿಎಂಗೆ ಒಂದಿಷ್ಟು ಪತ್ರವನ್ನ ಬರೆದಿದ್ದಂತ ಅಸೋಸಿಯೇಷನ್ ಒಂದಿಷ್ಟು ಪತ್ರವನ್ನ ಬರೆದಿದ್ರು. ನೋಡಿ, ಇದುವರೆಗೆ ಗುತ್ತಿಗೆದಾರರ ಬೇಡಿಕೆ ಈಡೇರಿಸದಂತ ರಾಜ್ಯ ಸರ್ಕಾರ, ಹೀಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ರು. ಗುತ್ತಿಗೆದಾರರನ್ನ ತಣ್ಣಗಾಗಿಸಲು ಮುಂದಾದಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಹಿಂದೆ ಆಗಿರುವಂತ ಒಂದಿಷ್ಟು ಬಿಲ್ಗಳನ್ನ ಕೂಡ ಕೊಡುವಂತ ಕೆಲಸಗಳಾಗ್ತಾ ಇಲ್ಲ, ಗುತ್ತಿಗೆದಾರರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಪರ್ಸೆಂಟೇಜ್ ಅನ್ನುವಂಥದ್ದು ನಡೀತಾ ಇದೆ. ಒಂದಿಷ್ಟು ಇಲಾಖೆಗಳಲ್ಲೂ ಕೂಡ ಒಂದಿಷ್ಟು ಸಮಸ್ಯೆಗಳು ಆರಂಭ ಆಗಿದೆ. ಒಂದಿಷ್ಟು ರಸ್ತೆಗಳು ಆಗಬೇಕಾದಂತ ಸಂದರ್ಭದಲ್ಲಿ ಆಗಿರ್ಬೋದು, ಏನಾದ್ರೂ ಒಂದು ಕೆಲಸವನ್ನ ಕೊಟ್ಟಂತ ಸರ್ಕಾರ ಅದರಲ್ಲಿ ಪರ್ಸೆಂಟ್ ಅನ್ನ ಸಿಕ್ಕಾಪಟ್ಟೆ ತೆಗೆದುಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಗುತ್ತಿಗೆದಾರರು ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ರು. ಒಂದು ಕಡೆ ಸಂತೋಷ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯಾವ ರೀತಿ ಸಾವು ನೋವುಗಳಾಯಿತು, ಗುತ್ತಿಗೆದಾರರು ಒಂದಿಷ್ಟು ಹೆಸರನ್ನ ಪ್ರಸ್ತಾಪವನ್ನ ಮಾಡಿದ್ರು, ಇಲಾಖೆ ಹೆಸರನ್ನ ಪ್ರಸ್ತಾಪವನ್ನ ಮಾಡಿದ್ರು. ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿರುವಂತಹ ಗುತ್ತಿಗೆದಾರರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡಿದ್ರು. ನೋಡಿ, ಎಷ್ಟೊಂದು ಸಾಲವನ್ನ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಕೈಯಲ್ಲಿರೋ ದುಡ್ಡುಗಳನ್ನ ಹಾಕಿ ನಾವು ಕೆಲಸವನ್ನ ಮಾಡಿದ್ದೀವಿ, ಆದ್ರೆ ಸರಿಯಾದಂತ ಇಲ್ಲಿ ಬಿಲ್ಗಳಾಗ್ತಾ ಇಲ್ಲ, ನಾವೇನ್ ಮಾಡಬೇಕು ಅನ್ನುವಂಥದ್ದು ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಈ ಬಾರಿ ಹಲವು ಬಾರಿ ಒಂದಿಷ್ಟು ಮನವಿಯನ್ನ ಮಾಡಿರ್ತಾರೆ. ಆದ್ರೆ ವಿವಿಧ ಸಮಸ್ಯೆಗಳು ಉದ್ಭವ ಆಗ್ತಾ ಇದ್ದಾರೆ. ಕೇವಲ ಇಲ್ಲಿ ಪರ್ಸೆಂಟೇಜ್ ಮಾತ್ರ ಅಲ್ಲ, ಇಲಾಖೆಯಿಂದಲೂ ಕೂಡ ಒಂದಿಷ್ಟು ಸಮಸ್ಯೆಗಳಾಗ್ತಾ ಇದೆ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ರು. ಸೊ ಇದುವರೆಗೆ ಗುತ್ತಿಗೆದಾರರ ಬೇಡಿಕೆಗಳನ್ನಿತ್ತಲ್ಲ, ಆ ಬೇಡಿಕೆಗಳನ್ನ ಕೂಡ ಈಡೇರಿಸೋಕೆ ಈ ರಾಜ್ಯ ಸರ್ಕಾರಕ್ಕೆ ಆಗಿರ್ಲಿಲ್ಲ. ಸೊ ಈಡೇರಿಸೋದು ಹೇಗೆ, ಏನ್ ಕತೆ, ಯಾವುದೇ ಕಾರಣಕ್ಕೂ ಇಲ್ಲಿ ಚರ್ಚೆಯೂ ಕೂಡ ಆಗ್ತಾ ಇರಲಿಲ್ಲ. ಎಷ್ಟು ದಿನಗಳ ಕಾಲ ಗಮನಿಸ್ತಾ ಇದ್ದೀವಿ, ಗುತ್ತಿಗೆದಾರರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವಂತ ನಿಲುವುಗಳು ಏನಾದ್ರೂ ಹೊರಗಡೆ ಬಂದಿದೆಯಾ? ಏನೂ ಕೂಡ ಇಲ್ಲ ನೋಡಿ. ಹೀಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಏನ್ ಮಾಡ್ತಾರೆ ಗುತ್ತಿಗೆದಾರರು, ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ಗುತ್ತಿಗೆದಾರರನ್ನ ಹೆಂಗಾದ್ರೂ ಮಾಡಿ ತಣ್ಣಗಾಗಿಸ್ಬೇಕು ಅಂತ ಒಂದಿಷ್ಟು DCM DK Shivakumar ಮುಂದಾಗ್ತಾರೆ. ಸೊ ಈಗ ಈ ಒಂದಿಷ್ಟು ಬೇಡಿಕೆಗಳು ಏನು ಹಾಗಾದ್ರೆ, ಗುತ್ತಿಗೆದಾರರ ಒಂದಿಷ್ಟು ಬೇಡಿಕೆಗಳೇನಪ್ಪಾ, ಈ ಅಸೋಸಿಯೇಷನ್ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದೆ ಅನ್ನುವಂಥದ್ದು. ಹಾಗಾದ್ರೆ ಈ ಏನು ಎಲ್ಲ ಬೇಡಿಕೆಗಳು ಇದಾವೆ ನೋಡಿ. ಗುತ್ತಿಗೆದಾರರಿಗೆ ಬರಬೇಕಾಗಿದ್ದಂತ 33,000 ಕೋಟಿ ಬಾಕಿ ಬಿಲ್ ಅನ್ನ ಪಾವತಿಸಬೇಕು. ಈ ಮೊತ್ತ ಏನಿದೆ ಅಲ್ಲ, ಸರಿ ಸುಮಾರು ಹಳೆ ಸರ್ಕಾರ ಆಗಿರ್ಬೋದು, ಈಗ ಬಂದಿರುವಂತಹ ಸರ್ಕಾರ ಆಗಿರ್ಬೋದು, ಏನು ಬರಬೇಕಾದಂತ 33,000 ಕೋಟಿ ಏನು ಬಾಕಿ ಬಿಲ್ ಇದೇನಿದಲ್ರಿ, ಅದನ್ನ ಪಾವತಿಸ್ಬೇಕ್ರಿ. ಸಾಲ ಸೂಲ ಮಾಡಿಕೊಂಡು ಒಂದಿಷ್ಟು ಅಲ್ಲಿ ಪರ್ಸೆಂಟೇಜ್ ಮೇಲೆ ಒಂದಿಷ್ಟು ಕೆಲಸವನ್ನ ಮಾಡಿಕೊಂಡು ಜೀವನವನ್ನ ಮಾಡ್ತಾ ಇದ್ದಂತ ಗುತ್ತಿಗೆದಾರರ ಬದುಕು ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಹೇಳಕ್ಕಾಗ್ತಾ ಇಲ್ಲ. ಗುತ್ತಿಗೆದಾರರ ಹೆಸರಿನಲ್ಲಿ ಬೇರೆಯವರು ಒಂದಿಷ್ಟು ಸುಲಿಗೆ ಮಾಡ್ತಾ ಇದ್ದಾರೆ, ಅದನ್ನು ಒಂದ್ ಕಡೆ ಇಟ್ಬಿಡಿ. ಆದ್ರೆ ಇರುವಂತ 33,000 ಕೋಟಿ ಬಾಕಿ ಬಿಲ್ ಆದ್ರೂ ಕೊಡ್ಬೇಕಲ್ಲ, ಅದು ಕೂಡ ಕೊಡುವಂತ ಕೆಲಸ ಆಗ್ತಾ ಇಲ್ಲ. ಲೋಕೋಪಯೋಗಿ ಇಲಾಖೆಯಂತೆ ಬೇರೆ ಇಲಾಖೆಯಲ್ಲೂ ಕೂಡ ಹಣ ಪಾವತಿಸಬೇಕು, ಕೇವಲ ಒಂದು ಇಲಾಖೆಯಲ್ಲಿ ಮಾತ್ರ ಅಲ್ಲ. ಸಚಿವರು ಹೇಳ್ತಾ ಇದ್ರು ಒಂದಿಷ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸತೀಶ್ ಜಾರಕಿಹೊಳಿ ಅವರು ಯಾವ ರೀತಿಯಾದ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ GST ಅಂತ ಬಂದಾಗ 12% ಆಗಿರ್ಬೋದು, 18% ಆಗಿರ್ಬೋದು, ಈವರೆಗೆ ವ್ಯತ್ಯಾಸದ ಮೊತ್ತವನ್ನ ಸರ್ಕಾರವೇ ಒಂದಿಷ್ಟು ಭರಿಸಬೇಕು. ಏನಿದೆ ಅಲ್ಲ, ಇದು ಸಂಪೂರ್ಣವಾಗಿ GST ಸರ್ಕಾರವನ್ನೇ ಕೊಡಬೇಕು. ಯಾಕೆ ಅಂತಂದ್ರೆ ಒಂದು ರಸ್ತೆಯನ್ನ, ಒಂದು ಕಾಮಗಾರಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬಿಲ್ಗಳಾಗುತ್ತೆ, ಅದರಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಬೇರೆ ಬೇರೆ ಇಲಾಖೆಗೆ ಹೋಗುತ್ತೆ, ಎಷ್ಟೆಷ್ಟು ಸರ್ಕಾರಕ್ಕೆ ಹೋಗುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರಿಗೆ ಎಷ್ಟು ಹೋಗುತ್ತೆ, ಅದು ಕೂಡ ನೋಡ್ಬೇಕಲ್ಲ. ಈ GST ಇಂದಾಗಿ ಗುತ್ತಿಗೆದಾರರ ಬದುಕು ಹೇಳಕ್ಕಾಗ್ತಾ ಇಲ್ಲ ಸ್ವಾಮಿ. ಮತ್ತೊಂದು ಕಡೆ ಈ ಗುತ್ತಿಗೆ ವೇಳೆ ಜ್ಯೇಷ್ಠತೆಯನ್ನ ಪಾಲನೆ ಮಾಡಲೇಬೇಕಾಗಿರುವಂಥದ್ದು ನೋಡಿ. 8ರಿಂದ 9 ಜಿಲ್ಲೆಗಳ ಕೆಲಸ ಸೇರಿ ಒಂದ್ ಕಡೆ ಟೆಂಡರ್ ಅನ್ನ ಕರೆಯೋದು ಬೇಡ. ಸೊ ಹಿಂಗಾಗ್ಬಿಡ್ತಾ ಇದೆ ಅಂತಂದ್ರೆ ಸರಿಸುಮಾರು 8ರಿಂದ 9 ಜಿಲ್ಲೆಗೆ ಒಂದೇ ಸರ್ತಿ ಟೆಂಡರ್ ಅನ್ನ ಕರೆದು ಬಿಡ್ತಾರೆ. ಸೊ ಆ ಕರೆದಂತ ಸಂದರ್ಭದಲ್ಲಿ ಈ ಭಾಗದವರು ಆ ಭಾಗದವರು ಗುತ್ತಿಗೆದಾರರು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಎಲ್ಲೂ ಕೂಡ ಸರಿಯಾಗಿ ಕೆಲಸ ಆಗೋದಿಲ್ಲ, ಅಲ್ಲಿ ಕಳಪೆ ಕಾಮಗಾರಿ ಉದ್ಭವ ಆಗ್ಬಿಡುತ್ತೆ. ಯಾಕಂದ್ರೆ ಒಂದಿಷ್ಟು ಗುತ್ತಿಗೆದಾರರು ಇಲ್ಲ ಅಂತಂದ್ರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಇರ್ಲಿಲ್ಲ ಅಂತಂದ್ರೆ ಅಲ್ಲಿ ಕಳಪೆ ಕಾಮಗಾರಿ ಆಗೋದಕ್ಕೆ ಆರಂಭ ಆಗುತ್ತೆ. ಅದಕ್ಕೋಸ್ಕರ ಒಂದು 8ರಿಂದ 9 ಜಿಲ್ಲೆಗಳಲ್ಲಿ ಕೆಲಸ ಸೇರಿಸಿ ಒಂದ್ ಕಡೆ ಟೆಂಡರ್ ಅನ್ನ ಕರೆಯೋದು ಬೇಡವೇ ಬೇಡ. ಸೊ ಹಾಗಾಗಿ ಅಧಿಕಾರಿಗಳು ಹಾರೈಕೆ ಉತ್ತರ ನೀಡುವುದು ತಡೆಯಬೇಕು. ಸೊ ಸಂಬಂಧಪಟ್ಟ ಹಾಗೆ ಇಲಾಖೆ ಅಧಿಕಾರಿಗಳನ್ನ ಮಾತಾಡ್ಸಕ್ಕೆ ಹೋದ್ರೆ ಗುತ್ತಿಗೆದಾರರು ಹೆಂಗ್ ಬೇಕಾದಂಗೆ ಮಾತಾಡ್ತಾರೆ, ಹಾರೈಕೆ ಉತ್ತರಗಳನ್ನ ಕೊಡ್ತಾರೆ. ಸರ್ ಯಾವಾಗ ಬಿಲ್ ಮಾಡ್ತೀರಿ ಅಂತ ಕೇಳಕ್ ಹೋದ್ರೆ, ರೀ ಯಾರೇ ನಿಮ್ಗೆ ಟೆಂಡರ್ ಕರೆದವರು ಅವ್ರನ್ನ ಹೋಗಿ ಕೇಳಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಂಥ ಹಾರೈಕೆ ಉತ್ತರಗಳನ್ನ ಕೊಡೋದು ಬೇಡ. ಇದು ಕೇವಲ ಒಂದು ರೀತಿಯಾದಂಥ ಹಾರೈಕೆ ಉತ್ತರ ಅಲ್ಲ, ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಉತ್ತರಗಳು ಕೂಡ ಬರುತ್ತೆ. ಸೊ ಅಂಥದ್ದು ಕೂಡ ಇಲ್ಲಿ ಆಗಬಾರದು. ಸೊ ಈಗ ನಾವು ಗಮನಿಸ್ತಾ ಹೋದಾಗ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಕೋಟಿ ಬಾಕಿ ಇದೆ ರೀ, ಅದು ಕೂಡ ಗಮನಿಸಬೇಕಾಗುತ್ತೆ. ಸೊ ಒಂದು ಕಡೆ ನೋಡಿ, ಜಲಸಂಪನ್ಮೂಲ ಇಲಾಖೆಯಲ್ಲಿ ನೋಡಿ, ಇದರಲ್ಲಿ ಸರಿಸುಮಾರು 12,000 ಇದೆ. ನಗರಾಭಿವೃದ್ಧಿಯಲ್ಲಿ 1200, ವಸತಿಯಲ್ಲಿ 900, ಲೋಕೋಪಯೋಗಿಯಲ್ಲಿ 9,000, ಪಂಚಾಯತ್ ರಾಜ್ಯದಲ್ಲಿ 3,600, ಸಣ್ಣ ನೀರಾವರಿಯಲ್ಲಿ 3,200, ಇನ್ನು KRDL 3,000, BBMPಯಲ್ಲಿ 1,800, ಕಾರ್ಮಿಕ ಇಲಾಖೆಯಲ್ಲಿ 800, ಪೌರಾಡಳಿತ ಇಲಾಖೆಯಲ್ಲಿ 600, ವಕ್ಫ್ನಲ್ಲಿ 600. ಈ ರೀತಿಯಾಗಿ ಅಂತಂದ್ರೆ ಬಾಕಿ ಇರುವಂತ ಎಷ್ಟೆಷ್ಟು ಕೋಟಿ ರೀ ಇದು. ನಾನು ಬರೀ 12,000 ಈ 900 ಕೋಟಿ ಅಂತ ಹೇಳಲಿಲ್ಲ ನಾನು. ಈ ರೀತಿಯಾದಂಥ ಕೋಟಿ ಕೋಟಿಗೆ ಬೆಲೆನೇ ಇಲ್ಲಾರ್ದಂಗೆ ಆಗೋಗ್ಬಿಟ್ಟಿದೆ. ಈ ಇಲಾಖೆಯಲ್ಲಿ ಎಷ್ಟೆಷ್ಟು ಕೋಟಿ ಬಾಕಿ ಇದೆ, ಇದೆಲ್ಲವೂ ಕೂಡ ಕೊಡಬೇಕಾಗಿರುವಂಥದ್ದು ಯಾರು? ಸರ್ಕಾರ. ಯಾರು ಕೊಡ್ತಾರೆ? ಕೊಡಕ್ಕಾಗುತ್ತಾ? ಆಗ್ತಾ ಇಲ್ಲ. ಗುತ್ತಿಗೆದಾರರ ಪರಿಸ್ಥಿತಿ ಹಿಂಗೆ ಕೇಳಕ್ಕಾಗ್ತಾ ಇಲ್ಲ. ಎಷ್ಟೊಂದು ಬಾಕಿ ಇಟ್ಟಿರುವಂತ ಒಂದಿಷ್ಟು ಹಣವನ್ನ ಕೆಲಸ ಮಾಡ್ಕೊಳ್ತಾರೆ, ಕೆಲಸ ಆದ ನಂತರ ಅವ್ರ ಹತ್ರ ಮೂಸಿಯೂ ಕೂಡ ನೋಡೋದಿಲ್ಲ. ನೋಡಿ, ಸರ್ಕಾರ ಒಂದಿಷ್ಟು ಬೇರೆ ಬೇರೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಬಹಳಷ್ಟು ಭರವಸೆಗಳನ್ನ ಕೊಡುವಂತ ಕೆಲಸ ಆಗುತ್ತೆ. ಹೌದಪ್ಪ, ಈ ಇಲಾಖೆಗೆ ಇಷ್ಟು ಹಣ ಕೊಡಬೇಕಾಗಿದೆ, ಅಷ್ಟು ಹಣ ಕೊಡಬೇಕಾಗಿದೆ. ಈಗ ಏನಾದ್ರೂ ಕಾಂಗ್ರೆಸ್ನವರು ಕೇಳಕ್ ಹೋದ್ರೆ ಆ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಆಗಿತ್ತಲ್ಲ ಸ್ವಾಮಿ, ಅವ್ರನ್ನ ಹೋಗಿ ಕೇಳಿ. ಈಗ ಈ ಸರ್ಕಾರ ಆದ್ರೆ ಮುಂದಿನ ಬಾರಿ ಬೇರೆ ಸರ್ಕಾರ ಬಂದ್ರೆ ಕಾಂಗ್ರೆಸ್ನಲ್ಲಿ ಸರ್ಕಾರ ಆದಂತ ಸಂದರ್ಭದಲ್ಲಿ ಅವರು ಅದೇ ರೀತಿ ಉಡಾಫೆ ಉತ್ತರಗಳನ್ನ ಕೊಡೋದೇ ಆಗೋಯ್ತು. ಅಭಿವೃದ್ಧಿ ಕೆಲಸ ಇಲ್ಲ. ಇಲ್ಲಿ ಬಿಲ್ ಮಾತ್ರ 1,000 ಕೋಟಿ, 2,000 ಕೋಟಿ, 3,000 ಕೋಟಿ, 4,000 ಕೋಟಿ, 900 ಕೋಟಿ, ಈ ರೀತಿ ಬರೀ ಕೋಟಿ ಕೋಟಿ ಲೆಕ್ಕದಲ್ಲೇ. ಯಾವುದೇ ರೀತಿಯಾದಂಥ ಬಿಲ್ ಆದ್ರೂ ಕೂಡ ಕೋಟಿ ಕೋಟಿಯಲ್ಲೇ, ಟೆಂಡರ್ ಕೂಡ ಕೋಟಿ ಕೋಟಿಯಲ್ಲೇ ಕರೀತಾರೆ. ಆದ್ರೆ ಕೆಲಸ ಮಾತ್ರ ಶೂನ್ಯ, ಕೆಲಸ ಮಾತ್ರ ಶೂನ್ಯ, ಕೆಲಸ ಮಾತ್ರ ಕಳಪೆ. ಇದೇ ರೀತಿಯಾದಂಥ ಪರಿಸ್ಥಿತಿ. ಗುತ್ತಿಗೆದಾರರು ಕೂಡ ಒಂದಿಷ್ಟು DCM DK Shivakumar ಅವ್ರನ್ನ ಭೇಟಿಯಾದ್ರು, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಳೆ ಇದೇನು ಬಾಕಿ ಇದೆ ಅಲ್ಲ ಸ್ವಾಮಿ, ಅದೆಲ್ಲವೂ ಕೂಡ ಕೊಟ್ಬಿಡಿ ನಮಗೆ. ಸಾಲ ಸೂಲ ಮಾಡಿಕೊಂಡು ನಾವು ರಸ್ತೆಗಳನ್ನ ಮಾಡಿದ್ದೀವಿ, ಸಾಲ ಸೂಲ ಮಾಡಿಕೊಂಡು ಒಂದಿಷ್ಟು ಮನೆಗಳನ್ನ ಕಟ್ಟಿದ್ದೀವಿ ನಾವು. ಆದ್ರೆ ಸರ್ಕಾರ ಇದಕ್ಕೆ ಮಾತ್ರ 1 ರೂಪಾಯಿ ದುಡ್ಡು ಕೊಡ್ತಾ ಇಲ್ಲ ಅನ್ನುವಂಥದ್ದು. ಸೊ ಎಲ್ಲವೂ ಕೂಡ ನೋಡ್ತಾ ಹೋಗೋಣ, ಏನೆಲ್ಲ ಬೆಳವಣಿಗೆ ಆಗುತ್ತೆ, ಯಾವ ರೀತಿಯಾದಂಥ ಸಭೆಯಲ್ಲಿ ಏನೆಲ್ಲ ನಿರ್ಣಯ ಆಗುತ್ತೆ. ಹಾಗಾದ್ರೆ ದೀಪಾವಳಿಗೆ ಒಂದ್ ಕಡೆ ಇಲ್ಲಿ ಗುಡ್ ನ್ಯೂಸ್ ಕೊಡ್ತಾರಾ ಅಥವಾ ಬ್ಯಾಡ್ ನ್ಯೂಸ್ ಕೊಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಎಸ್ನು ರಾಜ್ಯ ರಾಜಕಾರಣದಲ್ಲಿ ಇದೀಗ ಸಿಎಂ ಬದಲಾವಣೆ ಅನ್ನುವಂಥದ್ದು, ಪವರ್ ಶೇರಿಂಗ್ ಅನ್ನುವಂಥದ್ದು, 50-50 ಸೂತ್ರ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ನಡೀತಾ ಇದೆ. ಈ ಚರ್ಚೆ ಮಧ್ಯದಲ್ಲಿ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ DCM DK Shivakumar ಅವರು ಭೇಟಿ ಕೊಟ್ಟಿದ್ದಾರಲ್ಲ, ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ಬಿಟ್ಟಿದೆ.
ಯಾಕೆ ಭೇಟಿ ಹಾಗಾದ್ರು, ಹಾಗಾದ್ರೆ ಏನೆಲ್ಲ ಇದೆ? ಯಾಕಂದ್ರೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಸದಾಶಿವನಗರದಲ್ಲಿರುವಂತಹ ನಿವಾಸದಲ್ಲಿ ಡಿಕೆಶಿ ಒಂದ್ ಕಡೆ ಭೇಟಿಯನ್ನ ಮಾಡಿರುವಂತದ್ದು. ನಾಯಕತ್ವ ಬದಲಾವಣೆ ಬಗ್ಗೆ ಸಚಿವರ ಹೇಳಿಕೆಗಳ ಬಗ್ಗೆಯೂ ಕೂಡ ಗಮನಿಸಿ ಒಂದ್ ಕಡೆ ಪಕ್ಷ ಸಂಘಟನೆ, ಬಿಹಾರ್ ಚುನಾವಣೆ ಕುರಿತಂತೆ ಒಂದಿಷ್ಟು ಚರ್ಚೆ. ಇಲ್ಲಿ ಕೇವಲ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲ, ಸಚಿವರು ಎಷ್ಟತ್ತ ಒಲವಿದ್ದಾರೆ, ಯಾರ್ಯಾರು ಏನೇನ್ ಕತೆ, ಯಾವ ಸಚಿವರು ಯಾರಿಗೆ ಬೆಂಬಲವನ್ನ ಕೊಡುವಂತ ಕೆಲಸ ಆಗ್ತಾ ಇದೆ, ಸಚಿವರು ಶಾಸಕರು ನಾಯಕತ್ವ ಬದಲಾವಣೆ ಅಂತ ಬಂದಾಗ ಯಾರು ನಮ್ಮ ಬೆನ್ನೆಲುಬಿಗೆ ನಿಲ್ತಾರೆ, ಯಾರು ನಮ್ಮ ಜೊತೆ ನಿಲ್ಲೋದಿಲ್ಲ, ಅದೆಲ್ಲವೂ ಕೂಡ ಒಂದಿಷ್ಟು ಚರ್ಚೆ ಆಗುತ್ತೆ. ಪ್ರಮುಖವಾಗಿ ಹೈಕಮಾಂಡ್ ಮಟ್ಟದಲ್ಲಿ ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಆಗಿದ್ದಾರೆ ಅಂತಂದ್ರೆ ಸಹಜವಾಗಿ ರಾಜಕೀಯವಾಗಿ ಒಂದಿಷ್ಟು ಬೆಳವಣಿಗೆ ಆಗಿರುತ್ತೆ. ನೋಡಿ ಸ್ವಾಮಿ, 2.5 ವರ್ಷಗಳ ಕಾಲ ನೀವು ಬಹಳ ಸ್ಪಷ್ಟವಾಗಿ ಹೇಳಿದ್ರಿ. ಹೈಕಮಾಂಡ್ ನಾಯಕರು ಕೂಡ ಹಿಂಗೆ ಅಂತಂದ್ರೆ ಕಡ್ಡಿ ಮುರಿದಂಗೆ ಹೇಳ್ಬಿಟ್ರಿ. 2.5 ವರ್ಷಗಳ ಕಾಲ ನೀವು ಅಧಿಕಾರವನ್ನ ಮಾಡಿ, 2.5 ವರ್ಷಗಳ ಕಾಲ ಇವರು ಅಧಿಕಾರ ಮಾಡ್ತಾರೆ ಅಂತ. ಆದ್ರೆ ಇಲ್ಲಿ ಆ ರೀತಿಯಾದಂಥ ವಾತಾವರಣಗಳು ಇಲ್ಲ. ಕರ್ನಾಟಕದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇದೆ ನೋಡಿ. ಒಂದು ಕಡೆ ಸಚಿವ ಸ್ಥಾನಕ್ಕೆ ಒಂದಿಷ್ಟು ಪುನರ್ರಚನೆ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ, ಸೊ ಒಂದು ಕಡೆ ಎಲ್ಲಿ ಪವರ್ ಶೇರಿಂಗ್ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಒಂದು ಕಡೆ ಡಿನ್ನರ್ ಮೀಟಿಂಗ್ ಅನ್ನ ಮಾಡ್ತಾರೆ, ಮತ್ತೊಂದು ಕಡೆ ಎಲ್ಲ ಸಚಿವರನ್ನ ಕರೆಸಿ 1-to-1 meeting ಮಾಡಿಕೊಂಡು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ನೋಡಿ, ಇಲ್ಲಿ ಬದಲಾವಣೆ ಮಾಡಬೇಕಾ ಬೇಡವಾ, ಸಚಿವ ಸ್ಥಾನ ಯಾರಿಗೆ ಕೊಡಬೇಕು, ಒಂದಿಷ್ಟು ಹಳಬರಿಗೆ ಕೋಕ್ ಕೊಡೋಣ, ಹೊಸಬರಿಗೆ ಒಂದಿಷ್ಟು ಲಕ್ಕು ಕೊಡೋಣ, ಅವರಿಗೂ ಕೂಡ ಒಂದಿಷ್ಟು ಸಿಗಲಿ ಅನ್ನುವಂಥ ನಿಟ್ಟಲ್ಲೂ ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ. ಅದರ ಜೊತೆಗೆ ಬಿಹಾರ್ ಚುನಾವಣೆ ಬರ್ತಾ ಇದೆ. ಈಗಾಗಲೇ ಚುನಾವಣೆ ಒಂದಿಷ್ಟು ನಾಮಪತ್ರ ಸಲ್ಲಿಕೆ ಒಂದಿಷ್ಟು ನಡೀತಾ ಇರುವಂಥದ್ದು. ಇದರ ಬೆನ್ನಲ್ಲೇ ಬಿಹಾರ್ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಇಂಡಿಯಾ ಮೈತ್ರಿಕೂಟವನ್ನ ಗೆದ್ದು ಬೇಕಬೇಕು, ಯಾವ ರೀತಿಯಾಗಿ ಸ್ಟ್ರಾಟಜಿಯನ್ನ ತರಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಚರ್ಚೆ. ಅದಾದ ನಂತರ 2028ರ ಚುನಾವಣೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ನಾವು ಮತ್ತೆ ಗದ್ದುಗೆಯನ್ನ ಏರಬೇಕು. ಈ ಗದ್ದುಗೆ ಏರದಂತಹ ಸಂದರ್ಭದಲ್ಲಿ ಯಾರು ಮತ್ತೆ ಸಿಎಂ ಆಗಬೇಕು, ಏನ್ ಕತೆ ಅನ್ನುವಂಥದ್ದು ಒಂದಿಷ್ಟು ಪೈಪೋಟಿ ಇದೆ. ಆದ್ರೆ ಇಲ್ಲಿ ನಾಯಕತ್ವ ಬದಲಾವಣೆ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಅಲ್ರಿ. ನವೆಂಬರ್ ಕ್ರಾಂತಿನೋ, ಅಕ್ಟೋಬರ್ ಕ್ರಾಂತಿನೋ, ಏನ್ ಡಿಸೆಂಬರ್ ಕ್ರಾಂತಿನೋ, ಯಾವುದೋ ಒಂದು ಕ್ರಾಂತಿ. ಆದ್ರೆ ಕ್ರಾಂತಿನೂ ಇಲ್ಲ, ಇಲ್ಲಿವರೆಗೂ ಕೂಡ ಒಂದು ಭ್ರಾಂತಿನೂ ಇಲ್ಲ. ಬರೀ ಮಾತುಗಳಾಗೋಯ್ತು. ಅವರನ್ನ ಇವ್ರು ಭೇಟಿ ಆಗೋದಾಯ್ತು, ಇವ್ರನ್ನ ಅವ್ರು ಭೇಟಿ ಆಗೋದಾಯ್ತು, ಒಂದಿಷ್ಟು ನಾಯಕತ್ವ ಬದಲಾವಣೆ ಆಗುತ್ತೆ ಅಂತ ಹೇಳೋದಾಯ್ತು. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಕೇಳಿದ್ರೆ ಅರ್ರಿ ಏನ್ರಿ ಊಟಕ್ಕೂ ಸೇರಬಾರ್ದಾ, ಏನ್ ದೊಡ್ಡ ಅಪರಾಧನ ಅನ್ನುವಂಥ ರೀತಿಯಾಗಿ ಸಿಎಂ ಅವರು ಮಾತಾಡ್ತಾರೆ. ಸೊ ಒಟ್ಟಾರೆಯಾಗಿ ಗಮನಿಸ್ತಾ ಹೋದಾಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಏನಾಗ್ತಾ ಇದೆ, ಹೈಕಮಾಂಡ್ ನಾಯಕರು ಕೂಡ ಬಹಳ ಸೈಲೆಂಟ್ ಆಗಿ ನೋಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇರುವಂತಹ ರಾಜಕಾರಣವನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವೇನೇ ಆದ್ರೂ ಕೂಡ ಯಾರನ್ನ ಸಿಎಂ ಮಾಡಬೇಕು, ಯಾರನ್ನ ಡಿಸಿಎಂ ಮಾಡಬೇಕು, ಯಾರನ್ನ ಸಚಿವ ಸ್ಥಾನವನ್ನ ಕೊಡಬೇಕು, ಯಾರು ಸಂಪುಟಕ್ಕೆ ಮತ್ತೆ ಸರ್ಜರಿ ಕೊಡಬೇಕು, ಮೇಜರಿ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರೇ ಒಂದಿಷ್ಟು ಪೂರ್ಣಾವಧಿಗಳ ಕಾಲ ಸಂಪೂರ್ಣವಾಗಿ ಸಿಎಂ ಸ್ಥಾನವನ್ನ ಅವರೇ ನಿಭಾಯಿಸುವಂತ ಲೆಕ್ಕಾಚಾರಗಳು ಕಣ್ಣೆದುರಿಗೆ ಕಾಣ್ತಾ ಇದೆ. ಬಹಳಷ್ಟು ಕಾಣುವಂಥದ್ದು. ಎಲ್ಲ ಸಚಿವರು, ಎಲ್ಲ ಶಾಸಕರು ಅವರಿಗೆ ಒಂದಿಷ್ಟು ಬೆಂಬಲ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. DCM DK Shivakumar ಅವರು ಯಾರನ್ನ ಭೇಟಿ ಆದ್ರೂ ಏನೋ, ಏನ್ ಕತೆನೋ, ಸೂಪರ್ ಹೈಕಮಾಂಡು ಹೈಕಮಾಂಡ್ ನಾಯಕರು ಒಂದಿಷ್ಟು ಹೌದ್ರು ಹೇಳಿದ್ರೆ ಆದ್ರೆ ಆಗಬಹುದು, ಬಟ್ ಹೇಳಕ್ಕಾಗೋದಿಲ್ಲಲ್ಲ. ರಾಜ್ಯದಲ್ಲಿ ಎಲ್ಲಿ ಒಂದಿಷ್ಟು ಬದಲಾವಣೆ ಆಗ್ಬಿಡುತ್ತೆ, ಏನೇನಾದ್ರೂ ಆಗಬಹುದು, ಮತ್ತೆ ಎಲ್ಲಿ 2.5 ವರ್ಷಗಳ ಕಾಲದಲ್ಲೇ ಅಧಿಕಾರವನ್ನ ಕಳೆದುಕೊಳ್ಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ನೋಡ್ಬೇಕಾಗುತ್ತೆ. ಯಾಕಂದ್ರೆ ರಾಜಕೀಯ ನಾಯಕರು ಯಾವ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು ಅನ್ನೋದು ಕೂಡ ಊಹಿಸಕ್ಕಾಗೋದಿಲ್ಲ ಯಾವಾಗ ಬೇಕಾದ್ರೂ. ಯಾಕಂದ್ರೆ ಮೊನ್ನೆ ತಾನೇ DCM DK Shivakumar ಅವರು ಹೇಳಿದ್ರು, ಬಿಜೆಪಿ ಅವರು ಒಂದಿಷ್ಟು ಆಫರ್ ಅನ್ನ ಕೊಟ್ಟಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದು ಕೂಡ ಒಂದಿಷ್ಟು. ಸೊ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ರಾಜಕಾರಣದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ಆದ್ರೆ ಗಮನಿಸುವಂತ ಕೆಲಸಗಳು ಆಗ್ತಾ ಇಲ್ಲ ಇಲ್ಲಿ. ಸೊ ಈ ಬಿಹಾರ್ ಚುನಾವಣೆ ಒಂದ್ ಕಡೆ ಇಟ್ಬಿಡಿ, ಆದರೆ ರಾಜ್ಯದಲ್ಲೇ ಒಂದಿಷ್ಟು ಚುನಾವಣೆ ಆಗುವ ಲೆಕ್ಕಾಚಾರಗಳು ಕಂಡು ಬರ್ತಾ ಇದೆ ರೀ. ಸೊ ಹಾಗಾಗಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಒಂದಿಷ್ಟು ಭೇಟಿ ಆಗಿರುವಂತದ್ದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಸುಭಾಷ್ ಗುತ್ತೇದಾರ್ ಮನೆ ಮೇಲೆ ಒಂದಿಷ್ಟು SIT ದಾಳಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಲ್ ಸೆಂಟರ್ ಮೂಲಕ ಮತಗಳತನ ಮಾಡ್ತಿರುವುದು ಎಂಬುದು ಸಂಪೂರ್ಣವಾಗಿ ಇದೀಗ ಪತ್ತೆ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಸುಭಾಷ್ ಗುತ್ತೇದಾರ್ ಏನಿದ್ದಾರೆ, ಮನೆ ಮೇಲೆ ಒಂದಿಷ್ಟು SIT ಯಾವಾಗ ದಾಳಿ ಮಾಡುತ್ತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಲ್ ಸೆಂಟರ್ ಮೂಲಕ ಮತಗಳತನ ಮಾಡ್ತಿರುವುದು ಸಂಪೂರ್ಣವಾಗಿ ಒಂದಿಷ್ಟು ಪತ್ತೆ ಆಗಿದೆ. SIT ಅಧಿಕಾರಿಗಳ ದಾಳಿ ವೇಳೆ ಬೆಚ್ಚಿ ಬೀಳಿಸುವಂತಹ ಒಂದಿಷ್ಟು ಅಂಶಗಳು ಪತ್ತೆ ಆಗಿದೆ ಅನ್ನುವಂಥದ್ದು. ಫಾರಂ ನಂಬರ್ 7ರ ಬಳಕೆ ಮಾಡಿ ವೋಟರ್ ಒಂದಿಷ್ಟು ಡಿಲೀಟ್ ಮಾಡ್ತಾ ಇದ್ರು ಅನ್ನುವಂಥ ಒಂದು ಆರೋಪ. SIT ಅಧಿಕಾರಿಗಳ ದಾಳಿ ವೇಳೆ ಕಾಲ್ ಸೆಂಟರ್ ಮೂಲ ಪತ್ತೆ ಆಗಿದೆ. ಏನ್ ಕತೆ, ಹೇಗೆ ಆಗ್ತು ನೋಡಿ. SIT ಅಧಿಕಾರಿಗಳ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅಕ್ರಮ್, ಅಶ್ಫಾಕ್, ಅಸ್ಲಾಂ ಈ ರೀತಿಯಾದಂಥ ವ್ಯಕ್ತಿಗಳು ನೋಡಿ, ಜೈನುದ್ದೀನ್ ಹಾಗೂ ನದೀಂ ಕಾಲ್ ಸೆಂಟರ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಒಂದಿಷ್ಟು ಗೊತ್ತಾಗ್ತಾ ಇದೆ. 2022ರಲ್ಲಿ ಕಾಲ್ ಸೆಂಟರ್ ಚಟುವಟಿಕೆ ನಡೀತಿರುವುದು ಒಂದಿಷ್ಟು ಮಾಹಿತಿ ಬೆಳಕಿಗೆ ಬರ್ತಾ ಇರುವಂತದ್ದು. ಹೀಗಾಗಿ 2 ದಿನಗಳ ಹಿಂದೆ ದಾಳಿ ಮಾಡಿದಂತಹ SIT ಅಧಿಕಾರಿಗಳು, SIT ದಾಳಿ ವೇಳೆ ವೋಟರ್ ID, laptop ಒಂದಿಷ್ಟು ಪತ್ತೆಯಾಗಿದೆ. ಈ ಮಾಹಿತಿ ಆಧರಿಸಿ ಸುಭಾಷ್ ಗುತ್ತೇದಾರ್ ಏನಿದ್ದಾರೆ ನಿವಾಸದ ಮೇಲೆ ಒಂದಿಷ್ಟು ದಾಳಿ ಆಗುತ್ತೆ. ಎಲ್ಲಾ ಆಯಾಮಗಳಲ್ಲಿ ಒಂದಿಷ್ಟು ತನಿಖೆಯನ್ನು ನಡೆಸ್ತಾ ಇರುವಂತಹ SIT ಅಧಿಕಾರಿಗಳು. ಇನ್ನು ಏನ್ ಗುತ್ತೇದಾರ್, ಸುಭಾಷ್ ಗುತ್ತೇದಾರ್ ಏನಿದ್ದಾರೆ ಮಾಜಿ ಶಾಸಕರು, ಪ್ರಮುಖವಾಗಿ ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ಈಗ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ವೋಟ್ ಚೋರಿ ಅನ್ನುವಂಥದ್ದು ಸಾಕಷ್ಟು ಸದ್ದನ್ನ ಮಾಡಿತ್ತು. ಒಂದು ಕಡೆ ಇಲ್ಲಿ BR Patil ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಸರ್ಕಾರದ ವಿರುದ್ಧ ಒಂದಿಷ್ಟು ವಾಗ್ದಾಳಿ ಮಾಡುವಂತ ಕೆಲಸವನ್ನ ಮಾಡಿದ್ರು. ವಸತಿ ಇಲಾಖೆಯಲ್ಲಿ ಸಾಕಷ್ಟು ಏನಪ್ಪಾ ಅಕ್ರಮ ನಡೀತಾ ಇದೆ, ಈ ರೀತಿಯಾದಂತ ಒಂದಿಷ್ಟು ಚರ್ಚೆಗೆ ಆ ಸಂದರ್ಭದಲ್ಲಿ ಗ್ರಾಸ ಆಗಿತ್ತು. ಅದೆಲ್ಲವೂ ಕೂಡ ಶಾಂತವಾದಂತ ಸಂದರ್ಭದಲ್ಲಿ ಮತ್ತೆ ಆಳಂದ ವಿಧಾನಸಭಾ ಕ್ಷೇತ್ರ ಸಾಕಷ್ಟು ಸುದ್ದಿಯಲ್ಲಿ ಇದೆ ಅಂತಂದ್ರೆ ಅದು ಮತಗಳತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಮತಗಳತನ ಯಾಕಾಯ್ತು, ಹಾಗಾದ್ರೆ ಯಾರು ಮಾಡಿದ್ರು, ಏನ್ ಕತೆ ಅಂತಂದಾಗ ಒಂದಿಷ್ಟು ಬಯಲಾಗ್ತಾ ಇರುವಂತದ್ದು ಆ ಭಾಗದಲ್ಲಿ ಇರುವಂತ ಗುತ್ತೇದಾರವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫಾರಂ ನಂಬರ್ 7ರ ಬಳಕೆ ಮಾಡಿ ಒಂದಿಷ್ಟು ವೋಟರ್ ಐಡಿಯನ್ನ ಡಿಲೀಟ್ ಮಾಡಿದ್ರಂತೆ. ಕಾಲ್ ಸೆಂಟರ್ನಲ್ಲಿ 2022ರಲ್ಲಿ ಒಂದಿಷ್ಟು ಕಾಲ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಾ ಇದ್ದವರು ಒಂದಿಷ್ಟು SIT ಅಧಿಕಾರಿಗಳು ಬೇರೆ ಬೇರೆ ಆಯಾಮ ರೀತಿಯಾದಂಥ ಒಂದಿಷ್ಟು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಬಯಲಾಗ್ತಾ ಇದೆ. ಮತ್ತೊಂದು ಏನಪ್ಪಾ ಅಂತಂದ್ರೆ ನೋಡಿ, ಈ ಹಳ್ಳದಲ್ಲೂ ಕೂಡ ಒಂದಿಷ್ಟು ಈ ವೋಟರ್ ಐಡಿಗಳ ಲಿಸ್ಟ್ಗಳು ಕೂಡ ಸಿಕ್ಕಿರುವಂಥದ್ದು. ನೋಡಿ, ಯಾವಾಗ ಈ ದಾಳಿ ಆಗುತ್ತೆ ಅನ್ನುವಂಥದ್ದು ಒಂದಿಷ್ಟು ಗೊತ್ತಾದಂಥ ಸಂದರ್ಭದಲ್ಲಿ ಮನೆ ಕೆಲಸದವರು ಎಲ್ಲವೂ ಕೂಡ ದಾಖಲೆಗಳನ್ನ ಸುಟ್ಟಿದ್ದಾರೆ ಅನ್ನುವಂಥದ್ದು. ಈಗ ರಾಹುಲ್ ಗಾಂಧಿ ಅವರು ಮಾಡ್ತಾ ಇರುವಂತಹ ಒಂದಿಷ್ಟು ಆರೋಪಗಳು ಎಲ್ಲವೂ ಕೂಡ ಸಾಕ್ಷಿ ಅನ್ನುವಂತ ನಿಟ್ಟಿನಲ್ಲೇ ಒಂದಿಷ್ಟು ಕಂಡು ಬರ್ತಾ ಇದೆ. ಹೌದಪ್ಪ, ಅವರು ಹೇಳಿದ್ದೆಲ್ಲವೂ ಕೂಡ ಒಂದಿಷ್ಟು ಸತ್ಯನಾ ಅನ್ನುವಂಥ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತಂದ್ರೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇರಲಿಲ್ಲ. ಹೌದು, ಇವರು ತಪ್ಪು ಮಾಡೇ ಇಲ್ಲ ಅಂತಂದಾಗ ಈ ವೋಟರ್ ಐಡಿಗಳು ಈಗ ಯಾಕೆ ಬಂದ್ ಬೀಳ್ತಾ ಇತ್ತು, ವೋಟರ್ ಲಿಸ್ಟ್ ಯಾಕೆ ಈಗ ಬಂದ್ ಬೀಳ್ತಾ ಇತ್ತು, ಈ ಹಳದಲ್ಲಿ ಯಾಕೆ ಸಿಗ್ತಾ ಇತ್ತು, ಯಾಕೆ ಸುಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು, ಕಾಲ್ ಸೆಂಟರ್ನಿಂದ ಯಾಕೆ ಈ ರೀತಿಯಾದಂತ ಒಂದಿಷ್ಟು ಪ್ರಯೋಗವನ್ನ ಮಾಡಿದ್ರು. ಜೈನುದ್ದೀನ್ ಹಾಗೂ ನದೀಮ್ ಕಾಲ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ರಂತೆ. 2022ರಲ್ಲಿ ಕಾಲ್ ಸೆಂಟರ್ ಚಟುವಟಿಕೆ ನಡೆಸ್ತಾ ಇರೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಸಿಕ್ತು. ಹೀಗಾಗಿ 2 ದಿನಗಳ ಹಿಂದೆ ಒಂದಿಷ್ಟು SIT ಅಧಿಕಾರಿಗಳು ದಾಳಿಯನ್ನ ಮಾಡ್ತಾರೆ. ಆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಸಂಪೂರ್ಣವಾದಂತ ಮಾಹಿತಿ ಬಯಲಿಗೆ ಬರುತ್ತೆ. ಹೌದ್ರಿ, ಏನಾಗಿದೆ ಅಲ್ಲಿ ಪರಿಸ್ಥಿತಿ, ಏನೆಲ್ಲ ಕತೆ ಆಗ್ತಾ ಇದೆ, ಅಕ್ರಮವಾಗಿ ಒಂದಿಷ್ಟು ಈ ಕ್ಷೇತ್ರದಲ್ಲಿ ವೋಟಿಂಗ್ ಹಾಕ್ಸ್ತಾ ಇದ್ರಾ ನೋಡಿ. ಹಾಗಾದ್ರೆ BR Patil ಅವ್ರು ಗೆದ್ದಿದ್ ಹೇಗೆ ಅಂದ್ರೆ ಅಲ್ಪ ಮತಗಳಿಂದ ಗೆದ್ರ? ಗುತ್ತೇದಾರ್ ಅವರು ಗೆಲ್ಲೋದಕ್ಕೆ ಕಾರಣ ಆಗ್ಲಿಲ್ವಾ? ಗುತ್ತೇದಾರರು ಇಷ್ಟು ದಿನಗಳ ಕಾಲ ಗೆದ್ದು ಬಂದಿದ್ದು ಎಲ್ಲವೂ ಕೂಡ ಅಕ್ರಮವಾಗಿವಾ? ಈ ರೀತಿಯಾದಂತಹ ಆರೋಪಗಳು ಸಹಜವಾಗಿ ಕೇಳಿಬರುತ್ತೆ. ಯಾಕಂದ್ರೆ ಆ ಬಂದಿರುವಂತಹ ಚುನಾವಣೆ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂತಹ ಪ್ರಶ್ನೆಗಳು ಸಹಜವಾಗಿ ಹುಟ್ಟುವಂಥದ್ದು. ಯಾಕಂದ್ರೆ ಗಮನಿಸ್ತಾ ಇದ್ದೀವಿ, ರಾಜ್ಯದಲ್ಲಿ ಸಾಕಷ್ಟು ರಾಜಕೀಯವಾಗಿ ಬೆಳವಣಿಗೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ವೋಟ್ ಚೋರಿ ಅನ್ನುವಂಥದ್ದು ಇದೆಯಲ್ಲ, ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಸಂಚಲನವನ್ನ ಮೂಡಿಸ್ತಾ ಇರುವಂಥದ್ದು ನೀವು ಗಮನಿಸ್ತಾ ಇದ್ದೀರಾ. ಆ ವೋಟರ್ ಲಿಸ್ಟ್ ಯಾವ ರೀತಿ ಆಗಿದೆ ಅದೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಸಿಗ್ತಾ ಇದೆ. ಆ ಫಾರ್ಮ್ ನಂಬರ್ 7 ಇದೇ ರೀತಿ ಫಾರ್ಮ್ ನಂಬರ್ 7 ಇಂದಲೇ ಇರುವಂತಹ ಒಂದಿಷ್ಟು ವೋಟರ್ ಐಡಿಗಳನ್ನ ಸಂಪೂರ್ಣವಾಗಿ ವೋಟರ್ ಲಿಸ್ಟ್ಗಳನ್ನ ಡಿಲೀಟ್ ಮಾಡುವಂತ ಕೆಲಸವನ್ನ ಆಗಿದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್ಸೇನು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತ ಡಾಕ್ಟರ್ ಒಂದಿಷ್ಟು ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯ ಕೃತಿಕಾ ರೆಡ್ಡಿ ಅವರ ಒಂದು ಏನು ಕೊಲೆ ಆಯ್ತಲ್ಲ, ಇದೀಗ ಮತ್ತೊಂದಿಷ್ಟು ಅಪ್ಡೇಟ್ ಸಿಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಪೊಲೀಸ್ ವಿಚಾರಣೆಯಲ್ಲಿ ಡಾಕ್ಟರ್ ಮಹೇಂದ್ರ ಅವರು ಒಂದಿಷ್ಟು ಹೈಡ್ರಾಮಾವನ್ನ ನಡೆಸಿದ್ದಾರೆ ಅಂತೆ. ಯಾವ ರೀತಿಯಾಗಿ ಡ್ರಾಮಾ ನಡೆಸಿದಾರಪ್ಪ ಹಾಗಾದ್ರೆ ನೋಡಿ, ನನಗೇನೂ ಕೂಡ ಗೊತ್ತಿಲ್ಲ, ನನ್ನ ಹೆಂಡತಿಯನ್ನ ಕೊಲೆ ಮಾಡಿಲ್ಲ ನಾನು, ನನ್ನ ಹೆಂಡತಿಯನ್ನ ನಾನು ಕೊಲೆ ಮಾಡೇ ಇಲ್ಲ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿಸ್ತಾ ಇದ್ದೆ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಅವಳನ್ನ ನಂಬ್ತಾ ಇದ್ದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಹೇಂದ್ರ ರೆಡ್ಡಿ ಒಂದ್ ಕಡೆ ಡ್ರಾಮಾವನ್ನ ಶುರು ಮಾಡಿಬಿಟ್ಟಿದ್ದಾನೆ. ಪೊಲೀಸ್ ಅಧಿಕಾರಿಗಳು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ನನಗೇನೂ ಗೊತ್ತಿಲ್ಲ, ನನ್ನ ಹೆಂಡತಿಯನ್ನ ನಾನು ಕೊಲೆ ಮಾಡಿಲ್ಲ, ನನ್ನ ಹೆಂಡತಿ ಕೃತಿಕಾಗೆ ನಾನು ಕೇವಲ ಟ್ರೀಟ್ಮೆಂಟ್ ಕೊಟ್ಟಿದ್ದೆ ಅಷ್ಟೇ. ನೋಡಿ, ಟ್ರೀಟ್ಮೆಂಟ್ ಕೊಡುವ ವಿಚಾರದಲ್ಲೇ ಒಂದು ಕಡೆ ಗಮನಿಸ್ತಾ ಇದ್ದೀವಿ ನಾವು. ನೋಡಿ, ಪತಿಯನ್ನ ಪತ್ನಿಯನ್ನ ನಾನು ಯಾಕೆ ಕೊಲೆ ಮಾಡ್ಲಿ ಅಂತ ಹೈಡ್ರಾಮಾ ಮಾಡ್ತಾ ಇದ್ದಾನಂತೆ. ನಾನು ಯಾಕ್ರಿ ಕೊಲೆ ಮಾಡ್ಲಿ, ಪ್ರಾಣಕ್ಕಿಂತ ಪ್ರೀತಿಸ್ತಾ ಇದ್ದೆ ನಾನು. ಮಹೇಂದ್ರ ಕುಟುಂಬಸ್ಥರ ವಿಚಾರಣೆಯೂ ಕೂಡ ಒಂದಿಷ್ಟು ಪೊಲೀಸರು ಚಿಂತನೆಯನ್ನು ನಡೆಸ್ತಾ ಇದ್ದಾರೆ. ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯಲು ಒಂದಿಷ್ಟು ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಪ್ರಾಣಕ್ಕಿಂತ ಪ್ರೀತಿಸುವವನು ಒಂದ್ ಕಡೆ ಮನೆಯಲ್ಲಿ ಟ್ರೀಟ್ಮೆಂಟ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಅವರು ಕೂಡ ವೈದ್ಯರೇ, ಇಬ್ರು ಕೂಡ ವೈದ್ಯರೇ. ನೋಡಿ, ಡಾಕ್ಟರ್ ಕೇಸ್ ಈಗ 6 ತಿಂಗಳ ಆದ ನಂತರ ಬಯಲಿಗೆ ಬಂದಿರುವಂಥದ್ದು. ಒಂದಿಷ್ಟು IV ಮೂಲಕ, ಒಂದಿಷ್ಟು ಇಂಜೆಕ್ಷನ್ ಕೊಡೋ ಮೂಲಕ ಅವರನ್ನ ಕೊಲೆ ಮಾಡ್ತಾರೆ ಅಂತಂದ್ರೆ ಎಲ್ಲಿ ಹೋಗ್ತಾ ಇದ್ದೀರಿ ಸಮಾಜ? ನನ್ನ ಹೆಂಡತಿಯನ್ನ ನಾನು ಪ್ರಾಣಕ್ಕಿಂತ ಪ್ರೀತಿಸ್ತಾ ಇದ್ದೀರಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ, ನಾನ್ಯಾಕೆ ಕೊಲೆ ಮಾಡ್ಲಿ? ಒಂದಿಷ್ಟು ಮೆಚ್ಚಿ ಒಂದಿಷ್ಟು ಮದುವೆ ಆಗಿದ್ದೇನೆ, ಅವಳನ್ನ ಕೊಲೆ ಮಾಡುವಂತ ಕ್ರೂರಿ ನಾನಲ್ಲ ಅನ್ನುವಂಥದ್ದು ಹೈಡ್ರಾಮಾ ಕೂಡ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳ ಮುಂದೆ ಕಣ್ಣೀರು ಕೂಡ ಹಾಕುವಂತ ಕೆಲಸವನ್ನ ಮಾಡಿದ್ನಂತೆ. ನಾನು ಯಾವುದೇ ಕಾರಣಕ್ಕೂ ನನ್ನ ಹೆಂಡತಿಯನ್ನ ಕೊಲ್ಲುವಷ್ಟು ನಾನು ಕ್ರೂರ ಅಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡಿದಾನಂತೆ. ನೋಡಿ, ಈ ಮಹೇಂದ್ರ ಹೈಡ್ರಾಮಾ ಏನು ಹಾಗಾದ್ರೆ? ಈ ಮಹೇಂದ್ರ ಹೈಡ್ರಾಮಾ ಅಂತ ಒಂದಿಷ್ಟು ಗಮನಿಸ್ತಾ ಹೋದಾಗ ಪೊಲೀಸ್ ಅಧಿಕಾರಿಗಳ ಮುಂದೆ ಬಹಳಷ್ಟು ಹೈಡ್ರಾಮಾವನ್ನ ನಡೆಸಿರ್ತಾರೆ. ನೋಡಿ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ದಂತ ಡಾಕ್ಟರ್ ಕೃತಿಕಾ ಒಂದು ಕಡೆ ಮಹೇಂದ್ರ ಹೈಡ್ರಾಮಾ ಅಂತ ಒಂದು ಕಡೆ ಗಮನಿಸ್ತಾ ಹೋದಾಗ ಮಹೇಂದ್ರ ಅವರು ಹೈಡ್ರಾಮಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಈಗ ಈ ಹೈಡ್ರಾಮಾ ಏನಪ್ಪಾ ಹಾಗಾದ್ರೆ, ಯಾವ ರೀತಿಯಾಗಿ ಹೈಡ್ರಾಮಾವನ್ನ ಮಾಡ್ತಾ ಇದ್ದಾರೆ? ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದಾಗಿ ಬಳಲ್ತಾ ಇದ್ದಂತ ಕೃತಿಕಾ ರೆಡ್ಡಿ ಈಗ ಸಮಸ್ಯೆಗಳಿತ್ತು, ಈ ರೀತಿಯಾದಂಥ ಒಂದಿಷ್ಟು ಆರೋಗ್ಯದಲ್ಲಿ ಸಮಸ್ಯೆಗಳಿತ್ತಪ್ಪ. ಒಂದಿಷ್ಟು ಗ್ಯಾಸ್ಟ್ರೋ ಸರ್ಜನ್ ಆಗಿದ್ದರಿಂದಾಗಿ ಮಹೇಂದ್ರನಿಂದಲೇ ಒಂದ್ ಕಡೆ ಚಿಕಿತ್ಸೆಯನ್ನ ಪಡಿತಾ ಇದ್ರು ಮನೆಯಲ್ಲೇ ಒಂದ್ ಕಡೆ. ಸೊ ಹಾಗಾಗಿ ಮೊದಲು 2 ದಿನ ಕೃತಿಕಾಗೆ ಪ್ಯಾರಾಸೆಟಮಾಲ್ ಒಂದ್ ಕಡೆ ಇಂಜೆಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸೊ 2 ದಿನ ಕೊಟ್ಟಿದ್ದಾರೆ. ಅದಾದ ನಂತರ 3ನೇ ದಿನವೂ ಕೂಡ ಒಂದಿಷ್ಟು ಇಂಜೆಕ್ಷನ್ ಕೊಟ್ಟು ಮಹೇಂದ್ರ ಒಂದಿಟ್ಟು ಹೋಗಿದ್ದಾರೆ. ನೋಡಿ, ಪ್ರಶ್ನೆ ಮಾಡಿದ್ರೆ ಹೇಳಿದ್ದನ್ನೇ ಪದೇ ಪದೇ ಹೇಳ್ತಾ ಇರುವಂತ ಮಹೇಂದ್ರ ಏನೇ ಪ್ರಶ್ನೆಗಳು ಕೇಳಿದ್ರು ಕೂಡ ನನ್ನ ಹೆಂಡತಿಯನ್ನ ನಾನು ಕೊಲೆ ಮಾಡಿಲ್ಲ, ನನ್ನ ಹೆಂಡತಿಯನ್ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೆ, ಯಾವುದೇ ಕಾರಣಕ್ಕೂ ನಾನು ಕೊಲೆ ಮಾಡುವಂಥ ವ್ಯಕ್ತಿನೇ ಅಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ರಶ್ನೆಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ಹೇಳಿದ್ದನ್ನೇ ಹೇಳ್ತಾ ಇದ್ದಾನೆ. ಯಾವುದೇ ಕಾರಣಕ್ಕೂ ಬೇರೆ ಉತ್ತರವನ್ನೇ ಕೊಡುವಂತ ಕೆಲಸ ಆಗ್ತಾ ಇಲ್ಲ. ಮಹೇಂದ್ರ ಮತ್ತು ಕೃತಿಕಾ ವಾಟ್ಸ್ಆಪ್ ಚಾಟ್ ಅನ್ನ ಮುಂದಿಟ್ಟು ಒಂದಿಷ್ಟು ವಿಚಾರಣೆಯನ್ನ ಮಾಡುವಂತ ಕೆಲಸವೂ ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ನೋಡಿ, ಒಂದಿಷ್ಟು ಔಷಧಿಗಳನ್ನ ಬಗ್ಗೆಯೂ ಕೂಡ ಇದುವರೆಗೆ ಬಾಯಿ ಬಿಡದಂತ ಆರೋಪಿ, ಈ ಔಷಧಿಯನ್ನ ಎಲ್ಲಿಂದ ತಂದ್ರಿ, ಹೇಗ್ ತಂದ್ರಿ, ಯಾರು ಕೊಟ್ರು ನಿಮಗೆ, ಯಾಕೆ ಕೊಟ್ರು, ಸೊ ಯಾವ ಸಮಯದಲ್ಲಿ ನೀವು ತೆಗೆದುಕೊಂಡ್ರಿ, ಎಷ್ಟು ದಿನಗಳಿಂದ ಕೃತಿಕಾಗಿ ನೀವು ಕೊಡ್ತಾ ಇದ್ರಿ ಅಂತ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆದರೆ ಯಾವುದಕ್ಕೂ ಕೂಡ ಬಾಯಿ ಬಿಡುವಂತ ಕೆಲಸವನ್ನ ಆಗ್ತಾ ಇಲ್ಲ. ಮಹೇಂದ್ರ ಸಹೋದರನ ಮೆಡಿಕಲ್ ಸ್ಟೋರ್ನಿಂದ ಒಂದಿಷ್ಟು ತಂದಿದ್ದ, ಯಾಕಂದ್ರೆ ಅವ್ರದ್ದು ಒಂದಿಷ್ಟು ಮೆಡಿಕಲ್ ಸ್ಟೋರ್ ಇದೆ, ಅಲ್ಲಿಂದನೇ ತಂದಿದ್ದ, ಹಾಗಾದ್ರೆ ಪರ್ಮಿಷನ್ ಇದೆಯಾ ಅನ್ನುವಂಥ ಒಂದಿಷ್ಟು ವಿಕ್ಟೋರಿಯಾ ಆಸ್ಪತ್ರೆಯಿಂದಲೇ ಒಂದಿಷ್ಟು ಈ ಮೆಡಿಸನ್ ಅನ್ನ ತಂದ್ರ. ಯಾಕಂದ್ರೆ ಡಾಕ್ಟರ್ ಅಂದ ಮೇಲೆ ಒಂದು ಸಹಜವಾಗಿ ಮೆಡಿಕಲ್ ಅಲ್ಲಿ ಒಂದಿಷ್ಟು ಪರಿಚಯ ಇದ್ದೇ ಇರುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಮೆಡಿಕಲ್ ಮಾಫಿಯಾ ಅನ್ನುವಂಥದ್ದು ಸಾಕಷ್ಟು ಇದೆ, ಸಾಕಷ್ಟು ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾದಂಥ ಒಂದಿಷ್ಟು ವ್ಯವಹಾರ ನಡೀತಾ ಇರುತ್ತೆ, ಮೆಡಿಕಲ್ನಲ್ಲಿ ಏನೇನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಇಲಾಖೆ ಅಲ್ಲೂ ಕೂಡ ಗಮನ ಹರಿಸಬೇಕಾಗಿದೆ. ನೋಡಿ, ಹೀಗಾಗಿ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇರುವಂಥದ್ದು. ಮೆಡಿಕಲ್ ಸ್ಟೋರ್ನಿಂದ ಏನಾದರೂ ತಂದ್ರ, ಅಥವಾ ನಿಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂಥ ಸ್ಥಳದಲ್ಲಿ ಏನಾದರೂ ತಂದ್ರ, ಈ ರೀತಿಯಾದಂಥ ಪ್ರಶ್ನೆಗಳನ್ನ ಮಾಡಿದ್ದಾರೆ. ನೋಡಿ, ವೈದ್ಯಕೀಯ ಕಾಂಟ್ರಾಕ್ಟರ್ ಬಳಿ ಬೇರೆಡೆಯಿಂದ ಒಂದಿಷ್ಟು ಏನಾದರೂ ತರಿಸಿದ್ರ, ಯಾಕಂದ್ರೆ ಅವ್ರದ್ದೇ ಆದಂಥ ಒಂದಿಷ್ಟು ಪ್ರಭಾವ ಇರುತ್ತೆ. ಡಾಕ್ಟರ್ ಅಂತ ಅಂದಮೇಲೆ ಸಹಜವಾಗಿ ಅವ್ರ ಕಡೆ ಕೆಲಸ ಮಾಡುವಂಥವ್ರು ಅವ್ರು ಹೇಳಿದಂಥ ಸಂದರ್ಭದಲ್ಲಿ ಕೇಳಲೇಬೇಕಾಗಿರುತ್ತೆ. ಹೌದ್ರಿ, ಸೀನಿಯರ್ ಡಾಕ್ಟರ್ ಹೇಳಿದ್ದಾರೆ, ಅದನ್ನು ತರ್ಸಕ್ಕೆ ಹೇಳಿದ್ದಾರೆ, ಯಾಕೆ ತರ್ಸಕ್ಕೆ ಹೇಳಿದಾರೋ ಗೊತ್ತಿಲ್ಲ, ಬಟ್ ಹೇಳಿದ್ದಾರೆ ತರ್ಸಕ್ಕೆ, ಅವ್ರು ನಾನು ತಂದು ಕೊಟ್ಟಿದ್ದೇನೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಮಾತಾಡ್ತಾರೆ. ಸೊ ಒಬ್ಬರು ಸೀನಿಯರ್ ಹೇಳಿದ ಮೇಲೆ ತಂದು ಕೊಡಲೇಬೇಕಾಗಿರುತ್ತೆ. ಸೊ ವಿವಿಧ ಆಯಾಮಗಳಲ್ಲಿ ಒಂದಿಷ್ಟು ತನಿಖೆಯನ್ನು ನಡೆಸ್ತಾ ಇರುವಂಥ ಪೊಲೀಸ್ ಇಲಾಖೆ ಮಹೇಂದ್ರ ಕುಟುಂಬಕ್ಕೂ ಕೂಡ ನೋಟಿಸ್ ಕೊಡಲು ಒಂದಿಷ್ಟು ಪೊಲೀಸ್ ಸಿದ್ಧತೆಯನ್ನು ಮಾಡ್ಕೊಂಡಿದೆ. ಯಾಕೆ ಅಂತಂದ್ರೆ ಕುಟುಂಬಕ್ಕೂ ಕೂಡ ಒಂದಿಷ್ಟು ವಿಚಾರಣೆ ಮಾಡಬೇಕು, ಮಹೇಂದ್ರಗೆ ಮಾತ್ರ ಅಲ್ಲ. ಯಾಕಂದ್ರೆ ಮಹೇಂದ್ರನ ಹಿನ್ನೆಲೆ ಏನು, ಮನೆಯಲ್ಲಿ ಯಾವ ರೀತಿಯಾಗಿರ್ತಿದ್ದ, ಏನ್ ಕತೆ, ಒಂದ್ ಕಡೆ ಈ ಮಹೇಂದ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಸಾಕಷ್ಟು ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು. ಏನೇ ಹೇಳಿದ್ರು ಕೂಡ ಒಂದೇ ಉತ್ತರವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾನೆ. ನೋಡೋಣ, ಒಂದು ಕಡೆ ಅಕ್ರಮ ಸಂಬಂಧ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಈ ರೀತಿ ಆಯ್ತಾ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳಿದ್ದಾವೆ. ಅದೆಲ್ಲವೂ ಕೂಡ ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ವಿದ್ಯಾರ್ಥಿನಿ ಯಾಮಿನಿ ಪ್ರಿಯಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಕೊಲೆ ಆರೋಪಿ ವಿಘ್ನೇಶ್ನಿಂದ ಡ್ರಾಮಾ ಒಂದಿಷ್ಟು ಶುರು ಆಗ್ಬಿಟ್ಟಿದೆ. ನೋಡಿ, ಅಲ್ಲಿ ಒಂದು ಕಡೆ ಡ್ರಾಮಾ, ಇಲ್ಲಿ ಒಂದು ಕಡೆ ಡ್ರಾಮಾ. ಪೊಲೀಸ್ ವಿಚಾರಣೆ ಸಂದರ್ಭದಲ್ಲಿ ಹೊಟ್ಟೆ ನೋವು ಆಗ್ತಾ ಇದೆ ಅಂತೆ, ಸಾಕಷ್ಟು ಹೊಟ್ಟೆ ನೋವು. ಪೊಲೀಸ್ ಅಧಿಕಾರಿಗಳು ಸರಿಯಾದಂತ ಬೆಂಡೆತ್ತಿದ್ರೆ ಹೊಟ್ಟೆ ನೋವು ಹೋಗುತ್ತೆ, ಎಲ್ಲನೂ ಕೂಡ ಹೋಗುತ್ತೆ. ರಾತ್ರಿ ಇಡೀ ಹೊಟ್ಟೆ ನೋವು ಅಂತ ಗೋಳಾಟ ಆಡ್ತಾ ಇದ್ದಾನಂತೆ. ವಿಘ್ನೇಶ್ನನ್ನ ಒಂದು ಕಡೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ ಪೊಲೀಸರ ಅಧಿಕಾರಿಗಳು, ಒಂದಿಷ್ಟು ಚಿಕಿತ್ಸೆ ಕೂಡ ಕೊಡಿಸಿದ್ದಾರೆ. ನೋಡಿ, ಕೊಲೆ ಮಾಡುವಂತ ವ್ಯಕ್ತಿ ಒಂದ್ ಕಡೆ ಹೊಟ್ಟೆ ನೋವಿಂದ ಬಳಲ್ತಾ ಇದೆ ಅಂತಂದ್ರೆ ಅವನಿಗೆ ಆಸ್ಪತ್ರೆ ಕರ್ಕೊಂಡು ಹೋಗಬಾರ್ದು, ಬೇರೆ ಸ್ಥಳಕ್ಕೆ ಹೋಗ್ಬಿಟ್ಟು ಏನಾದ್ರೂ ಒಂದು ರೀತಿಯಾದಂತ ನೋಡಿ ಮುಖ ನೋಡ್ರಿ ಹೆಂಗಿದೆ ಇವ್ರದ್ದು. ಒಂದ್ ಕಡೆ ಗಮನಿಸ್ತಾ ಇದ್ದೀರಾ ನೀವು, ಎಂಥ ಪರಿಸ್ಥಿತಿ ಇದೆ, ಎಂಥ ಅಮಾಯಕರು. ಒಬ್ಬ ಯಾಮಿನಿ ತನ್ನ ಜೀವವನ್ನ ಕಳೆದುಕೊಂಡ್ಬಿಟ್ಲು. ಪಾಗಲ್ ಪ್ರೇಮಿಗಳು ನಿಜವಾಗ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಇಂಥ ಪಾಗಲ್ ಪ್ರೇಮಿಗಳಿಂದಾನೇ ಸಾಕಷ್ಟು ಯುವತಿಯರು ಬಲಿಯಾಗುವಂತ ಕೆಲಸ ಆಗ್ತಾ ಇರುವಂಥದ್ದು. ಸಾಕಷ್ಟು ಯುವತಿಯರು ಬಲಿಯಾಗ್ತಾ ಇದ್ದಾರೆ. ನೋಡಿ, ಇವನೇ ವಿಘ್ನೇಶ್ ಅಂತ ಹೊಟ್ಟೆ ನೋವು ಆಗ್ತಾ ಇತ್ತಂತೆ, ರಾತ್ರಿ ಇಡೀ ಹೊಟ್ಟೆ ನೋವು ಅಂತೆ. ಆ ಹೊಟ್ಟೆ ನೋವಿಂದ ಬಳತಾ ಇದ್ನಂತೆ. ಅದು ಯಾಕಾದ್ರೂ ಚಿಕಿತ್ಸೆ ಕೊಟ್ಟರೋ ಗೊತ್ತಿಲ್ಲ ಪೊಲೀಸ್ ಅಧಿಕಾರಿಗಳು, ಮತ್ತೆ ಎಲ್ಲಿ ನಮ್ಮ ಮೇಲೆ ಬಂದ್ಬಿಡುತ್ತೆ ಅನ್ನುವಂಥ ಕಾರಣದಿಂದಾಗಿ ಭಯದಿಂದ ಹೋಗ್ಬಿಟ್ಟಿರ್ತಾರೆ ಬಿಡಿ, ಅದು ಬೇರೆ. ಬಟ್ ಇವರನ್ನ ಮತ್ತೆ ಈಗ ಕೋರ್ಟ್ಗೆ ಅಲ್ಲಿ ಹಾಕಿ ಕೋರ್ಟ್ನಿಂದ ಮತ್ತೆ ಏನಾದರೂ ಒಂದಿಷ್ಟು ವಿಚಾರಣೆ ಆಗುತ್ತೆ, ವಿಚಾರಣೆ ಆದ ನಂತರ ಮತ್ತೆ 6 ತಿಂಗಳು ಒಳಗಡೆ, 6 ತಿಂಗಳಾದ ನಂತರ ಮತ್ತೆ ಹೊರಗಡೆ. ಇದೇ ರೀತಿ 6 ತಿಂಗಳ ಹಿಂದೆನೆ ಒಂದು ಕಡೆ ಏನಾದರೂ ಇವನಿಗೆ ಮೇಲೆ ಸರಿಯಾದಂಥ ಒಂದಿಷ್ಟು ಕ್ರಮವನ್ನು ಕೈಗೊಂಡಿದ್ರೆ ಒಂದು ಜೀವ ಬದುಕ್ತಾ ಇತ್ತು. ಆ ತಂದೆ ತಾಯಿ ಆ ಬಡತನ ಗಮನಿಸ್ತಾ ಇದ್ದೀವಿ ನಾವು ಎಲ್ಲರೂ ಕೂಡ. ಅವ್ರ ತಂದೆ ಆ ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಸಾಕಷ್ಟು ನೋವು ನೋಡಿ, ಬಡತನ ಕುಟುಂಬ ರೀ, ಜೀವನ ಮಾಡಿಕೊಂಡು ತಾನಾಯಿತು ತಮ್ಮ ಕುಟುಂಬ ಆಯಿತು ಅಂತ ಜೀವನ ಮಾಡ್ತಾ ಇದ್ದಂಥ ಕುಟುಂಬ ಇದೀಗ ಸಾಕಿ ಸಲುಹಿದಂಥ ಮಗಳನ್ನ ಕಳೆದುಕೊಂಡು ಕುಟುಂಬ ಬೀದಿಗೆ ಬಂದ್ಬಿಟ್ಟಿದೆ. ಆದರೆ ಇಂಥವರನ್ನ ಮಾತ್ರ ಹೊಟ್ಟೆ ನೋವು, ಅದು ನೋವು, ಇದು ನೋವು ಅಂದ್ಕೊಂಡು ಆಸ್ಪತ್ರೆ ಆ ಕಡೆ ಈ ಕಡೆ ತಿರುಗಾಡಿಸುವಂಥ ಕೆಲಸ ಆಗ್ತಾ ಇದೆ. ಸರಿಯಾದಂಥ ಇವನೇ ಅಂತ ಗೊತ್ತಾದ ತಕ್ಷಣನೇ ಇವ್ರಿಗೆ ಶಿಕ್ಷೆ ಆಗ್ಬಿಡ್ಬೇಕು. ಸುಖ ಸುಮ್ಮನೆ ಇಬ್ಬರಿಗೆಲ್ಲ ಇದೇ ರೀತಿಯಾಗಿ ಬಿಟ್ಬಿಟ್ರೆ ಇತ್ತೀಚಿನ ದಿನಗಳಲ್ಲಿ ಕ್ರೈಮ್ ಗಮನಿಸ್ತಾ ಇದ್ದೀವಿ. ದಿನ ಬೆಳಗಾದ್ರೆ ಸಾಕಾಗ್ಬಿಟ್ಟಿದೆ. ಕ್ರೈಮ್ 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 ಕ್ರೈಮ್, ಎಲ್ಲಿ ಹೋದ್ರೂ ಕೂಡ ಕ್ರೈಮು. ದಿನ ಬೆಳಗಾದ್ರೆ ಯಾವುದೇ ಒಂದು ರಾಜ್ಯದಲ್ಲಿ ಪ್ರತಿದಿನ ಒಂದಿಲ್ಲ ಒಂದು ಕ್ರೈಮ್ ನಡೆದೋಗ್ಬಿಡುತ್ತೆ, ಒಂದಿಲ್ಲ ಒಂದು ಮರ್ಡರ್ ನಡೆದೋಗ್ಬಿಡುತ್ತೆ. ಎಂಥ ಪರಿಸ್ಥಿತಿ ರಾಜ್ಯದಲ್ಲಿ ಏನಾಗ್ತಾ ಇದೆ? ಹಾಗಾದ್ರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟಿದ್ಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಗಮನಿಸ್ತಾ ಇದ್ದೀವಿ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ರಿಂದಾನೇ ಹಿಂಗಾಗ್ತಾ ಇರುವಂಥದ್ದು. ಕಾನೂನು ಮೇಲೆ ಯಾರಿಗೂ ಕೂಡ ಭಯ ಇಲ್ಲ, ಏನೂ ಕೂಡ ಇಲ್ಲ. ಅದಕ್ಕೋಸ್ಕರ ಈ ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆ. ಕಾನೂನು ಮೇಲೆ ಭಯ ಇದ್ದಿದ್ರೆ ಯಾರೂ ಕೂಡ ಕ್ರೈಮ್ ಮಾಡೋದಕ್ಕೆ ಹೆದರ್ತಾ ಇದ್ರೆ ತಮ್ಮ ಜೀವ ತಾಮೇ ತಕೊಳ್ಳೋದಕ್ಕೂ ಹೆದರುವಂಥ ಪರಿಸ್ಥಿತಿ ಬರ್ತಿತ್ತು. ಆದ್ರೆ ಯಾವಾಗ ಕಾನೂನು ಮೇಲೆ ಒಂದಿಷ್ಟು ನಂಬಿಕೆ ಹೋಗ್ಬಿಡ್ತಲ್ಲ, ಏನೂ ಕೂಡ ಇಲ್ಲ ರೀ, ನಾ ಇವತ್ತು ಅರೆಸ್ಟ್ ಮಾಡ್ತಾರೆ, ನಾಳೆ ನಾವು ಹೊರಗಡೆ ಬಂದ್ಬಿಡ್ತೀವಿ ಅನ್ನುವಂಥ ಒಂದು ಧಿಮಾಕಿ ಅವರಿಗೆ. ಅದಕ್ಕೋಸ್ಕರ ಇಷ್ಟೆಲ್ಲವೂ ಕೂಡ ನಡೀತಾ ಇರುವಂಥದ್ದು. ಅದನ್ನು ಬಿಟ್ಬಿಟ್ರೆ ಮತ್ತೇನೂ ಇಲ್ಲ. ಇವರಿಗೆ ಸರಿಯಾದಂಥ ಒಂದಿಷ್ಟು ಸೆಕ್ಷನ್ನಲ್ಲಿ ಒಳಗಡೆ ಹಾಕಿ ರುಬ್ಬಿದ್ರೆ ಜೀವಾವಧಿ ಶಿಕ್ಷೆ ಏನಾದರೂ ಕೊಟ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಜೀವಾವಧಿ ಶಿಕ್ಷೆ ಆದವರ ಪರಿಸ್ಥಿತಿ ಹೆಂಗಿದೆ ಅಂತ. ಜೈಲಿನಲ್ಲಿ ಹೋಗ್ಬಿಟ್ಟು ಒಂದ್ಸರಿ ತೋರಿಸ್ಕೊಂಡು ಬರ್ಬೇಕು ಇವ್ರನ್ನ, ಹೆಂಗಿದೆ, ಏನ್ ಕತೆ, ಯಾವ ರೀತಿಯಾಗಿ ಮೆಂಟಲ್ ಆಗಿ ಓಡಾಡ್ತಾ ಇದ್ದಾರೆ ಅಂತ ಅಲ್ಲಿ. ಎಸ್, ಇದಿಷ್ಟು ಇವರೆಗಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Rebel TV.
ಆತ್ಮೀಯ ಬೆಂಗಳೂರು ನಾಗರಿಕರೇ, ಕರ್ನಾಟಕ ಸರ್ಕಾರದ ಐತಿಹಾಸಿಕ ನಿರ್ಣಯ. ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ ಶ್ರೀ DK Shivakumar ರವರ ವಿಶೇಷ ಕಾಳಜಿಯಿಂದ ಬೆಂಗಳೂರು ನಗರದ ಬಿ ಖಾತಾ ಮಾಲೀಕರಿಗೆ ದೀಪಾವಳಿ ಹಬ್ಬದ ಅತಿದೊಡ್ಡ ಉಡುಗೊರೆ.
ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರುವಂಥ ಈ ಬಿ ಖಾತೆಯನ್ನು ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಸೊ ನಮ್ಮ ಸರ್ಕಾರದ 6ನೇ ಗ್ಯಾರಂಟಿ ಏನಪ್ಪಾ ಅಂದರೆ, ಆಸ್ತಿಗಳನ್ನು ಗ್ಯಾರಂಟಿಯಾಗಿ ಕಾಪಾಡಿಕೊಳ್ಳಿಕ್ಕೆ ಇದೊಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನು ನಾವು ಮಾಡಿದ್ದೇವೆ. ಕನ್ನಡ ರಾಜ್ಯೋತ್ಸವ 1ನೇ ತಾರೀಕಿಂದ ಇದು ಪ್ರಾರಂಭ ಆಗ್ತದೆ. ಇದಕ್ಕೆ 500 ರೂಪಾಯಿ ಕಟ್ಕೊಂಡು ಎಲ್ಲರೂ ಕೂಡ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾ ಇದ್ದೀವಿ.
ಈ ಕ್ರಾಂತಿಕಾರಿ ಯೋಜನೆಯ ಲಾಭ ಪಡೆದುಕೊಳ್ಳಿ.
ಈಗ ಗ್ರೇಟರ್ ಬೆಂಗಳೂರಾಯ್ತು. ಬಿಬಿಎಂಪಿ ಇದ್ದಾಗ ಆಗಿದ್ದೇನು? ದೋಖ ದೋಖ, ಇದು ಬಿಬಿಎಂಪಿಯ ಮಹಾದೋಖ. ಫಲಾನುಭವಿ ಯಾರು, ನುಂಗಿದ್ದು ಇನ್ಯಾರು? ಕೋಟಿ ಕೋಟಿ ಬಡವರ ಹಣ ಲೂಟಿ ಮಾಡಿದ ಅಧಿಕಾರಿಗಳ್ಯಾರು? ಯೋಜನೆಯ ಹಣ ದುರುಪಯೋಗದ ಹಿಂದಿನ ಸಾರಥಿ ಯಾರು?